ಸಂಡೂರು ಬೈ ಎಲೆಕ್ಷನ್ನ ಸೋಲಿನ ನಂತರ ರೆಡ್ಡಿ ಮತ್ತು ರಾಮುಲು ನಡುವಿನ ದ್ವೇಷ ಜ್ವಾಲೆಯಾಗಿ ಈಗ ಬೆಳೆದು ನಿಂತಿದೆ. ಮನದೊಳಗೆ ಅದುಮಿಟ್ಟುಕೊಂಡಿದ್ದಂತಹ ಸಿಟ್ಟು, ಆಕ್ರೋಶದ ಮಾತುಗಳೆಲ್ಲ ಈಗ ಒಂದೊಂದಾಗಿ ಹೊರಬರೋದಿಕ್ಕೆ ಶುರುವಾಗಿದೆ. ಅದರಲ್ಲೂ ಸರಿಸುಮಾರು ಮೂವತ್ತು ವರ್ಷಗಳ ಸ್ನೇಹದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆ ಸ್ನೇಹದ ಅವಧಿಯಲ್ಲಿ ಮಾಡಿದಂತಹ ಕೊಲೆ, ಲೂಟಿ, ನನ್ನ ಆಸ್ತಿ ನುಂಗಿದ್ರು ಅನ್ನುವಂತಹ ಮಾತುಗಳೆಲ್ಲ ನೋಡ್ತಾ ಹೋದಾಗ ಇವರು ನಿಜಕ್ಕೂ ಆಗ ಸ್ನೇಹಿತರಾಗಿದ್ರ? janardhan reddy ಸಾಚಾನ, ಅವರ ಕೃತ್ಯ ಏನು ಕಮ್ಮಿನ, ನನ್ನ ಹತ್ರ ಸಾಕ್ಷಿ ಇದೆ ಅಂತ ರಾಮುಲು ಅವರು ಹೇಳ್ತಾ ಇರುವಂತಹ ನೋಡಿದ್ರೆ ಇಬ್ರು ಯಾರ ಕಥೆಯನ್ನ ಯಾವ್ಯಾವ ಸ್ವರೂಪದಲ್ಲಿ ಬಿಚ್ಚಿಡ್ತಾರೆ ಅನ್ನುವಂಥ ಕುತೂಹಲ ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ. ಅದರ ಬಗ್ಗೆ ವರದಿ ನಿಮಗೆ ತೋರಿಸ್ತೀನಿ.
sriramulu ಅವ್ರ ವಿಷಯದಲ್ಲಿ ಯಾವುದೇ ಪಕ್ಷದ ವರಿಷ್ಠರಿಗೆ ಅವ್ರ ಮೇಲೆ ಚಾಡಿ ಹೇಳುವಂತ ಒಂದು ಅವಶ್ಯಕತೆ ನನಗಿದ್ದಿಲ್ಲ.
ರಾಧಾ ಮೋಹನ್ ಅಗರ್ವಾಲ್ ಅವರು ನೇರವಾಗಿ sriramulu ಅವರು ಇವತ್ತು ಸಂಡೂರು ಸೋಲ್ಲಿಕ್ಕೆ ನೀನೇ ಕಾರಣ ಅನ್ನಂತ ಆರೋಪಣೆಯನ್ನು ಮಾಡಿದ್ರು.
ನನ್ನ ಬದಲು sriramulu ನ ಮಂತ್ರಿ ಮಾಡಿ ಅಂತ ಹೇಳಿದ್ದು ನಾನು sriramulu ಗೆ ಮಾಡಿರುವಂತ ಇನ್ನೊಂದು ದ್ರೋಹ.
ಅವನು ಅವನು ಅವನಲ್ಲಿ ಟ್ಯಾಲೆಂಟ್ ಇದೆ ರೀ, ಅವ್ನು ಟ್ಯಾಲೆಂಟ್ ಇದೆ, ಟ್ಯಾಲೆಂಟ್ ಪೊಲಿಟಿಷಿಯನ್ ಅವನು.
ಏಟಿಗೆ ಎದುರೇಟು, ಮಾತು ಮಾತಲ್ಲೇ ಮಲ್ಲಯುದ್ಧ. ಹಳೆ ಜಾತಕ ಕೆದಕಿ ನೀನು ಹಾಗಿದ್ದೆ ನೀನು ಹೀಗಿದ್ದೆ ಎಂಬ ಮಟ್ಟಿಗೂ ಬಂದು ನಿಂತಿದೆ ರೆಡ್ಡಿ ರಾಮುಲು ಸಂಬಂಧ. ಈ ರೆಡ್ಡಿ ರಾಮುಲು ಜೋಡಿಯಾಗಿದ್ದ ಕಾಲವನ್ನ ನೋಡಿದ ಜನರಿಗೆ ಈಗ ಗುದ್ದಾಡುವುದನ್ನ ನೋಡುವ ಅವಕಾಶ ಸಿಕ್ಕಿದೆ. ಬಿಸಿಲನಾಡು ಬಳ್ಳಾರಿ, ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಹೆಸರಾಗಿದ್ದೇ janardhan reddy ಶ್ರೀರಾಮುಲುರಿಂದ. ರೆಡ್ಡಿ ರಾಮುಲು ಒಗ್ಗಟ್ಟು ನೋಡಿ ಸ್ವತಃ ರೆಡ್ಡಿ ಸಹೋದರರೇ janardhan reddy ಅವರಿಂದ ದೂರವಾಗಿದ್ರು. ಅಷ್ಟು ಪ್ರೀತಿ, ಸ್ನೇಹ, ವಿಶ್ವಾಸ. ರೆಡ್ಡಿ ಇಲ್ಲದೆ ರಾಮುಲು ಇಲ್ಲ, ರಾಮುಲು ಇಲ್ಲದೆ ರೆಡ್ಡಿ ಇಲ್ಲ, ರೆಡ್ಡಿ ರಾಮುಲು ಇಲ್ಲದೆ ಬಳ್ಳಾರಿಯಲ್ಲಿ ಬಿಜೆಪಿಯೇ ಇಲ್ಲ ಎಂಬಂಥ ಪರಿಸ್ಥಿತಿ ಒಂದು ಕಾಲದಲ್ಲಿತ್ತು. ಆ ಮಟ್ಟಿಗೆ ಗಳಸ್ಯ ಕಂಠಸ್ಯ ಗೆಳೆಯರಾಗಿದ್ದ ರೆಡ್ಡಿ ರಾಮುಲು ಮಧ್ಯೆ ಈಗ ಬಿರುಕು ಮೂಡಿದೆ. ಬರೀ ಬಿರುಕು ಮೂಡಿಲ್ಲ, ನೀನಾ ನಾನಾ ನೋಡೇ ಬಿಡೋಣ ಎಂಬಂತೆ ಸೇರಿಗೆ ಸವ್ವಾ ಸೇರು ಅನ್ನೋ ಥರ ನಿನ್ನ ಕಥೆ ಬಿಚ್ಚಿಡ್ತೀನಿ ಅಂತ ಇಬ್ಬರೂ ಸವಾಲಿಗೆ ಪ್ರತಿ ಸವಾಲು ಹಾಕ್ತಿದ್ದಾರೆ. ನನ್ನಿಂದ ನೀನು, ನಿನ್ನಿಂದ ನಾನಲ್ಲ ಅನ್ನೋ ಮಟ್ಟಿಗೆ ವಾಕ್ಸಮರಕ್ಕೆ ಇಳಿದಿದ್ದಾರೆ. ಸಂಡೂರು ಸೋಲಿನ ವಿಷಯದಲ್ಲಿ ಡಬಲ್ ಗೇಮ್ ವಾರ್.
ಇಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಕೂಡ sriramulu ಅವ್ರ ವಿಷಯದಲ್ಲಿ ನಾನು ಯಾವುದೇ ಪಕ್ಷದ ವರಿಷ್ಠರಿಗೆ ಅವ್ರ ಮೇಲೆ ಚಾಡಿ ಹೇಳುವಂತ ಒಂದು ಅವಶ್ಯಕತೆ ನನಗಿದ್ದಿಲ್ಲ.
ರಾಧಾ ಮೋಹನ್ ಅಗರ್ವಾಲ್ ಅವರು ನೇರವಾಗಿ ಅಂದ್ರೆ ನೇರವಾಗಿ ಅಂದ್ರೆಗಿನ ಒಬ್ಬ ಮನುಷ್ಯನ ಯಾವ ರೀತಿಯಲ್ಲಿ ಅಸಹ್ಯವಾಗಿ ನೋಡ್ತಾನೋ, ಯಾವ ರೀತಿಯಲ್ಲಿ ಮನುಷ್ಯನ ಮೇಲೆ ಉಗುಳ್ತಾನೋ ಆ ರೀತಿಯಲ್ಲಿ ನೋಡಿ ನೇರವಾಗಿ ಹೇಳ್ದ, sriramulu ಅವರು ಇವತ್ತು ಸಂಡೂರು ಸೋಲ್ಲಿಕ್ಕೆ ನೀನೇ ಕಾರಣ ಅನ್ನಂತ ಆರೋಪಣೆಯನ್ನು ಮಾಡಿದ್ರು. ಏ ಇಲ್ಲ, ನೀವೆಲ್ಲ ಸರಿ ಇಲ್ಲ, ನೀವೆಲ್ಲ ಕೂಡ ಡಬಲ್ ಗೇಮ್ ಮಾಡ್ತೀರಿ, ನೀವೆಲ್ಲ ಹಿಂಗ್ ಮಾಡ್ತೀರಿ ಹಂಗ್ ಮಾಡ್ತೀರಿ. ನೋಡಿ ಸರ್, ಈ ರೀತಿ ನೀವು ಆರೋಪಣೆ ಮಾಡೋದು ಸರಿಯಲ್ಲ. ಯಾಕಂದ್ರೆ ಯಾರು ತಪ್ಪಿತಸ್ಥರಿದ್ದಾರೋ ಅವ್ರ ಬಗ್ಗೆ ನೀವು ಹೇಳ್ರಾಗ್ಲಿ, ನಮ್ಮ ನಮ್ಮ ಬಗ್ಗೆ ನೇರವಾಗಿ ನೀವೇ ಸಂಡೂರು ಸೋಲ್ಲಿಕ್ಕೆ ಕಾರಣ ಅನ್ನಂತ ಮಾತು ಏನು ಹೇಳಕ್ ಹೋಗ್ತಾ ಇದ್ರು ಅದು ಸರಿಯಲ್ಲ ಅನ್ನಂಥದ್ದು ನಾನು ಗಟ್ಟಿಯಾಗಿ ವಾದಿಸಿದೆ.
ಬಳ್ಳಾರಿಯ ಸಂಡೂರು ಬೈ ಎಲೆಕ್ಷನ್ನಲ್ಲಿ ಬಿಜೆಪಿಯ ಸೋಲು ಇವರಿಬ್ಬರ ಮನಸ್ತಾಪಕ್ಕೆ ಒಂದು ನೆಪ. ಹಾಗೆ ನೋಡಿದ್ರೆ ಮನಸ್ಸಿನಲ್ಲಿ ಇಷ್ಟು ದಿನ ಬಚ್ಚಿಟ್ಟಿದ್ದ ಸಿಟ್ಟು, ಒಬ್ಬರ ಬಗ್ಗೆ ಇನ್ನೊಬ್ಬರಿಗಿದ್ದ ಅಸಹನೆ ಇಂದು ಮಾತಿನ ಮೂಲಕ ಧಾರೆ ಧಾರೆಯಾಗಿ ಹೊರಬಿದ್ದಿದೆ. ರೆಡ್ಡಿ ರಾಮುಲು ಮಧ್ಯೆ ರಕ್ತಸಿಕ್ತ ರಾಜಕೀಯ ಸಮರ.
sriramulu ಅವರು ನಮ್ಮ ಮಾವನ್ನ ಕೊಲೆ ಮಾಡಿಸಿದ್ದು ದಿವಾಕರ್ ಬಾಬು ಅವರು, ನಾರಾಯಣ ರೆಡ್ಡಿ ಅವರು ಸೇರಿ ಸಂಪೂರ್ಣವಾಗಿ ಹಣ ಒದಗಿಸಿದ್ದು ಸೂರ್ಯನಾರಾಯಣ ರೆಡ್ಡಿ. ಇವತ್ತು ಅದೇ ನಮ್ಮ sriramulu ಅವ್ರನ್ನ ಕೊಲೆ ಮಾಡಬೇಕು ಅಂತ ಹೇಳಿ ದಿನ ಬೆಳಿಗ್ಗೆ ಆದ್ರೆ ಒಂದು ಗುಂಪನ್ನ ಕಟ್ಕೊಂಡು ತನ್ನ ತಾನೇ ಪ್ಲಾನ್ಗಳೆಲ್ಲ ಮಾಡ್ಕೊಂತ ಆ ಸಂದರ್ಭದಲ್ಲಿ ಒಂದಿನ ಅವನಿಗೆ ಒಂದು ಗಾಬರಿಯಲ್ಲಿ ಬಂದು ಹೇಳ್ದ, ನಾನು ನಿನ್ನ ಹತ್ರ ಹೇಳಲೇಬೇಕು ಜನಾರ್ದನ್, ನಾನಂತೂ ಅವ್ರನ್ನ ಸಾಯಿಸ್ತೇನೆ, ಬಿಡಲ್ಲ, ನಮ್ಮ ಮಾವನ್ನ ಸಾಯಿಸ್ಬಿಟ್ರು. ರಾಮಾಯಣ ಮಹಾಭಾರತಗಳು ಪುರಾಣಗಳು ಎಲ್ಲವುದನ್ನು ಕೂಡ ಹೇಳಿ ಸನ್ಮಾರ್ಗದಲ್ಲಿ ತಗೊಂಡು ಬಂದಿದ್ದೆ, ನಂದೇನಾದ್ರೂ ತಪ್ಪಾಯ್ತಾ ಅನ್ನೋದು ಇವತ್ತು ನನಗೆ ಅನಿಸ್ತಾ ಇರುವಂತ.
ಏನೇ ಅಕಸ್ಮಾತ್ ರಾಮುಲು ಕ್ರಿಮಿನಲ್ ಅಂತ ಹೇಳಿದ್ರ, ಯಾರೋ ಯಾರೋ ಸತ್ತೋಗಿದ್ರೆ ಇಲ್ಲ ಇವ್ನು ಮರ್ಡರ್ ಮಾಡ್ಬೇಕು ಅಂದ್ಕೊಂಡಿದ್ದ. ಅಷ್ಟೊತ್ತೊಳಗಡೆ ದಿವಾಕರ್ ಅವರು ಬಾಬು ಅವ್ರು ಬಂದ್ರು. ಆ ದಿವಾಕರ್ ಬಾಬು ಬಂದಂತ ನಾರಾಯಣ ರೆಡ್ಡಿನ ಮುಗಿಸ್ತೀನಿ ಅಂತ ಹೇಳಿ ಎಷ್ಟು ನೋಡ್ರಿ ಅವ್ನು ಹೆಂಗ್ ಹೆಂಗ್ ಲಿಂಕ್ ಮಾಡ್ತಾನೆ ನೋಡ್ರಿ. ಅವ್ನು ಅವನು ಅವನಲ್ಲಿ ಟ್ಯಾಲೆಂಟ್ ಇದೆ ರೀ, ಅವ್ನ್ ಟ್ಯಾಲೆಂಟ್ ಇದೆ, ಟ್ಯಾಲೆಂಟ್ ಪೊಲಿಟಿಷಿಯನ್ ಅವನು.
ಮಂತ್ರಿ ಮಾಡಿದ್ದೆ ನಾನು ಎಂದ ರೆಡ್ಡಿಗೆ ರಾಮುಲು ಗುದ್ದು.
ಕೊಯಲೇಷನ್ ಗೌರ್ಮೆಂಟ್ ಬರೋ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪ ಅವರು, ಜನಾರ್ದನ್ ನೀನು ಕೂಡ ನಾಳೆ ನಮ್ಮ ಜೊತೆಯಲ್ಲಿ ಪ್ರಮಾಣ ವಚನ ಮಾಡ್ತೀಯ ಅಂತ ಹೇಳಿದ್ರು. ಆವಾಗೊಂದು ಮಾತು ಹೇಳಿದೆ, ದಯಮಾಡಿ ನೀವೇನು ತಪ್ಪು ತಿಳ್ಕೊಳ್ಳೋಕೆ ಹೋಗ್ಬೇಡಿ, ಹಾಗಾಗಿ ಆ ವಾಲ್ಮೀಕಿ ಜನಾಂಗಕ್ಕೆ ಸಂಬಂಧಪಟ್ಟಿರೋ ಶ್ರೀರಾಮುಲ್ನ ನೀವು ನಿಮ್ ಜೊತೆಯಲ್ಲಿ ಮಂತ್ರಿ ಮಾಡ್ಕೊಳ್ಳೋದ್ರಿಂದ ಮುಂದೆ ಭಾರತೀಯ ಜನತಾ ಪಕ್ಷಕ್ಕೆ ಅನುಕೂಲ ಆಗುತ್ತೆ. ಸೊ ನನ್ನ ಬದಲು ಶ್ರೀರಾಮುಲ್ನ ಮಂತ್ರಿ ಮಾಡಿ ಅಂತ ಹೇಳಿದ್ದು ನಾನು ಶ್ರೀರಾಮುಲ್ಗೆ ಮಾಡಿರುವಂತ ಇನ್ನೊಂದು ದ್ರೋಹ.
ಅಂದ್ರೆ ನಾನೇನು ಆದಿ ಬೀದಿಯಲ್ಲಿ ಹೋದಂತ ವ್ಯಕ್ತಿಯನ್ನಲ್ಲ, ನಂದು ಪೊಲಿಟಿಕಲ್ ಫ್ಯಾಮಿಲಿ. ಅವತ್ತಿನ ಕಾಲದಲ್ಲೇ ನಮ್ಮ ಆವತ್ತಿನ ರಾಜೀವ್ ಗಾಂಧಿ ಅವರು ನಮ್ಮ ಮಾವನವ್ರ ಹತ್ರ ಮಾತಾಡ್ತಿದ್ರು. ಬಸವರಾಜೇಶ್ವರ ನಮ್ಗೆಲ್ಲರೂ ಕೂಡ ಅವತ್ತಿನ ಕೇಂದ್ರದ ಮಂತ್ರಿಗಳಾಗಿದ್ರು. ಎಲ್ಲ ಒಂದ್ ಕಡೆ ಎಲ್ಲ ಒಂದ್ ಕಡೆ ಹೇಳ್ತಾ ಇದ್ರು, ನಾನೇ ಬೆಳೆಸಿದೀನಿ, ನಾನೇ ಬೆಳೆಸಿ. ಯಾರು ಯಾರು ಬೆಳೆಸಬೇಕಾಗುತ್ತೆ? ಯಾರು ಯಾರನ್ನ ಬೆಳೆಸಕ್ಕಾಗಲ್ಲ ಈ ಪ್ರಪಂಚದಲ್ಲಿ. ಅವರ ಹಣೆ ಬರದಲ್ಲಿ ಇರ್ಬೇಕು, ಯಾರು ಬೆಳೆಸ್ಬೇಕು ಯಾರು ಬೆಳೆಸ್ಕೊಳಕ್ ಆಗಲ್ಲ ಅಂತೇಳಿ.
ಇಷ್ಟಕ್ಕೆ ನಿಲ್ಲಲಿಲ್ಲ ಇಬ್ಬರ ವಾಕ್ಸಮರ. sriramulu ಅವರ ಪ್ರತಿಯೊಂದು ಗೆಲುವಿನ ಕ್ರೆಡಿಟ್ ಕೂಡ ತನಗೆ ಸೇರಬೇಕು ಎಂಬ ಲೆವೆಲ್ಲಿಗೆ ರೆಡ್ಡಿ ಇಳಿದ್ರೆ ರೆಡ್ಡಿ ಏನು ಮ್ಯಾಜಿಕ್ ಮಾಡಿದ್ನಾ ಅಂತ ಪ್ರಶ್ನಿಸೋದಕ್ಕೆ ಶುರು ಮಾಡಿದ್ದಾರೆ ರಾಮುಲು. ಮೊಳಕಾಲ್ಮೂರು ವಿಷಯದಲ್ಲೂ ಕ್ರೆಡಿಟ್ ಸಮರ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊಳಕಾಲ್ಮೂರು ಕಾನ್ಸ್ಟಿಟ್ಯೂನ್ಸಿನ sriramulu ಅವರು ಸೆಲೆಕ್ಟ್ ಮಾಡಿಕೊಂಡಾಗ ಚಪ್ಪಲಿಗಳು, ಕಲ್ಲು, ಪೊರಕೆ ಎಷ್ಟೆಲ್ಲ ಇದಾವೋ ಅಷ್ಟೆಲ್ಲ ತಗೊಂಡು ಅವ್ರ ಮೇಲೆ ದಾಳಿ ಮಾಡಿದಾಗ ಅದು ನೋಡಿದ ತಕ್ಷಣ ನನಗೆ ತಡ್ಕೊಳ್ಳೋಕೆ ಆಗ್ಲಿಲ್ಲ. ಮ್ಯಾಕ್ಸಿಮಮ್ ಒಂದು ಮೂರು ತಾಸಲ್ಲಿ ನಾನು ಹೋಗಿ ಅದೇ ಮೊಳಕಾಲ್ಮೂರಿಗೆ ನಾನು ರೀಚ್ ಆದೆ. ನಾನು ಅವನಿಗೋಸ್ಕರ ನಾನು ಏನ್ ಪ್ರಚಾರ ಮಾಡಿ ನಲವತ್ತೈದು ಸಾವಿರ ಮತಗಳ ಅಂತರದಲ್ಲಿ ನಾನು ಗೆಲ್ಲಿಸಿದ್ದು ಮಾಡಿರುವಂತ ಇನ್ನೊಂದು ದ್ರೋಹ ಶ್ರೀರಾಮುಲುಗೆ. ನಾನು
ನಾನ್ ಹೇಳ್ತೀನಿ ಇವತ್ತು ರಾಮುಲೋರು ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಮಂದಿ, ರಾಮುಲೋರು ಒಬ್ಬ ವಾಲ್ಮೀಕಿ ಜನಾಂಗದ ಮಂದಿ. ಅಂದ್ರೆ ಏನ್ ಏನಿಲ್ಲಾರ್ದಂತೆ ಈತ ಬಂದು ಅಲ್ಲಿ ಎಲೆಕ್ಷನ್ ಮಾಡಿದ ತಕ್ಷಣನೇ ಮ್ಯಾಜಿಕ್ ಮಾಡಿ ಏನ್ ನಲವತ್ತೈದು ಸಾವಿರ ಓಟ್ ಗೆಲ್ಲಿಸ್ಬಿಟ್ರೆ ಅಂದ ತಕ್ಷಣ ಪಾರ್ಟಿ ಈತನ ನೋಡಿ ನನಗೆ ಮೊಣಕಾಲ್ಮೂರು ಟಿಕೆಟ್ ಕೊಟ್ಬಿಡ್ತದ.
ಮುಂದುವರೆದ ರೆಡ್ಡಿ ತಾಯಿ ಎದೆಗೆ ಒದ್ದ ಮಗ ಎಂದು ರಾಮುಲುವನ್ನ ಕರೆದ್ರೆ ಪಕ್ಷಕ್ಕೆ ದ್ರೋಹ ಮಾಡುವವನು ತಾನಲ್ಲ ಎನ್ನುವುದು sriramulu ಸಮರ್ಥನೆ.
ತಾಯಿ ಪಕ್ಷ ದ್ರೋಹ ಅಂತ ಮುಗಿಬಿದ್ದ ಮಾಜಿ ಗೆಳೆಯರು.
ಇವತ್ತು ನನಗೇನು ಅನಿಸ್ತಾ ಇದೆ ಅಂದ್ರೆ, ನಮ್ಮ ಹಿರಿಯರು ಒಂದು ಗಾದೆ ಮಾತನ್ನೇ ಹೇಳ್ತಾ ಇರ್ತಾರೆ, ಹೆತ್ತ ತಾಯಿ ಹಾಲು ಕುಡಿದು ಆ ತಾಯಿ ಎದೆಗೆ ಕಾಲಿಂದ ಹೊಡೆಯೋ ಮಗ ಅಂತೇಳಿ ಏನ್ ಹಿರಿಯರೆಲ್ಲ ಕೂಡ ಗಾದೆ ಮಾತುಗಳನ್ನ ಹೇಳ್ತಾರಲ್ಲ, ಇವತ್ತು ಇಂಥ sriramulu ಅಂತವ್ರ ಜೊತೆಯಲ್ಲಿ ಎಷ್ಟೋ ಮಂದಿಗೆ ಎಷ್ಟೋ ಅನುಭವಗಳಾಗಿದ್ರೇನೆ ನಮ್ಮ ಹಿರಿಯರೆಲ್ಲ ಕೂಡ ಇಂಥ ಗಾದೆ ಮಾತುಗಳು ಹುಡ್ಕೊಂಡು ಬಂದಿರಬಹುದು ಅಂತ ನನಗೆ ಇವತ್ತು ಅನ್ನಿಸ್ತಾ ಇರುವಂಥದ್ದು.
ಜೀವನದಲ್ಲಿ ಯಾವತ್ತೂ ಕೂಡ ಪಾರ್ಟಿ ಅಂದ ತಕ್ಷಣ ತಾಯಿ ಇದ್ದಂತೆ. ಯಾವತ್ತೂ ಕೂಡ ರಾಜಕಾರಣದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಯಾವತ್ತೂ ಕೂಡ ತಾಯಿಗೆ ದ್ರೋಹ ಮಾಡೋಂಥ ಕೆಲಸ ನಾವು ಮಾಡೋಕ್ ಹೋಗಲ್ಲ. ಯಾವತ್ತಿದ್ರೂ ಕೂಡ ನೇರವಾಗಿ ಮಾಡ್ತೀವಿ ಅಂದ್ರೆ ಮಾಡ್ತೀವಿ, ಮಾಡಲ್ಲ ಅಂದ್ರೆ ಮಾಡಲ್ಲ.
ಇಷ್ಟೆಲ್ಲ ಆದ್ಮೇಲೆ ಇಬ್ಬರ ನಡುವೆ ಬಿಚ್ಚಿಡುವ ಮಾತುಗಳು ಬಂದಿವೆ. ರಾಮುಲು ಜೊತೆಗಿನ ನಲವತ್ತೆರಡು ವರ್ಷದ ವಿಚಾರ ಬಿಚ್ಚಿಡಲು ಎಪಿಸೋಡ್ಗಳು ಬೇಕು ಎಂದು ರೆಡ್ಡಿ ಹೇಳಿದ್ರೆ, ರೆಡ್ಡಿಯ ಬಗ್ಗೆ ಬಿಚ್ಚಿಡೋಕೆ ಮೂರ್ನಾಲ್ಕು ಎಪಿಸೋಡ್ಗಳು ಸಾಕು ಎಂದು ರಾಮುಲು ತಿರುಗೇಟು ಕೊಟ್ಟಿದ್ದಾರೆ. ರಾಮುಲು ಕ್ರಿಮಿನಲ್ ಎಂದ ರೆಡ್ಡಿ ಕುಕೃತ್ಯಕ್ಕಿದೆಯಂತೆ ದಾಖಲೆ.
ಈ ಹದಿನಾಲ್ಕು ವರ್ಷದಲ್ಲಿ ಅವರು ತುಂಬಾ ಮೈ ಮೇಲೆ ಹೇಳ್ಕೊಂಡಿದ್ದಾರೆ. ಏಜೆನ್ಸಿಗಳೇನಾದ್ರೂ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಬಂದ್ರೆ ವರ್ಷಗಳು ಕೂಡ ಸಾಲಲ್ಲ, ಅಷ್ಟು ಮೈ ಮೇಲೆ ಹೇಳ್ಕೊಂಡಿದ್ದಾರೆ.
ಅವ್ರೇನು ಬಿಚ್ಚಿ ಬಿಡ್ತೀವಿ ಇನ್ನ ಮುಂದಕ್ಕೆ, ಇನ್ನ ಮುಂದೆ ಏನೋ ಎಷ್ಟೋ ಸೀರಿಯಲ್ಗಳು ಎಪಿಸೋಡ್ಗಳೆಲ್ಲ ನನ್ನ ಹತ್ರ ಸಾಕ್ಷಿ ಸಮೇತ ಅವ್ರು ಏನೇನು ಮಾಡಿದಾರೆ ಅನ್ನೋ ನನ್ನ ದಾಖಲಾತಿ ಇದಾವೆ. ಸಮಯ ಬಂದಂತ ಟೈಮಲ್ಲಿ ಎಲ್ಲ ದಾಖಲಾತಿಗಳು ಜನರ ಮುಂದೆ ಇಡ್ತೀನಿ. ಅವ್ರೇನು ಸಹಜ ನಾನು ಇಲ್ಲ, ನಾನು ಬಹಳ ಪ್ರಾಮಾಣಿಕ ಅಂತ ಏನು ಹೇಳ್ತಾ ಇದ್ದಾರೋ ನನ್ನ ಹತ್ರ ದಾಖಲಾತಿ ಇದಾವೆ. ಅವ್ರು ಏನೇನ ಕೃತ್ಯಗಳು ಮಾಡಿದಾರೆ ಎಲ್ಲ ಕೃತ್ಯಗಳದ್ದೇ ದಾಖಲಾತಿ ಇದಾವೆ. ದಾಖಲಾತಿ ಹಿಡ್ಕೊಂಡು ಮಾತಾಡ್ತೀವಿ, ಟೈಮ್ ಬರ್ಲಿ.
ರೆಡ್ಡಿ ರಾಮುಲು ಮಧ್ಯೆ ಆಸ್ತಿ ಲೂಟಿ ಸಮರ.
ನಮ್ಮ ವಿಚಾರದಲ್ಲಿ ಇವತ್ತು ಆಸ್ತಿ ದ್ರೋಹಗಳು ಮಾಡಿದಾರ ಅಥವಾ ನಂಬಿಕೆ ದ್ರೋಹ ಮಾಡಿದಾನ, ಸ್ವಾಮಿ ದ್ರೋಹ ಮಾಡಿದಾನ ಅಥವಾ ವಿಶ್ವಾಸ ದ್ರೋಹ ಮಾಡಿದಾರ, ಇದೆಲ್ಲವುದನ್ನು ಕೂಡ ನಾನು ಈ ಸಮಯದಲ್ಲಿ ಏನು ಮಾತಾಡಲಿಕ್ಕೆ ನಾನು ಹೋಗಲ್ಲ.
ಈ ಸುಳ್ಳು ಅನ್ನಂಥದ್ದು ಬಲಾಢ್ರ ಕೈಯಲ್ಲಿ ಏನಿರುತ್ತನೋ ಆ ಸುಳ್ಳು ಅನ್ನಂಥದ್ದು ಆ ಬಲಾಢ್ರ ಕೈ ಇದ್ದಂಥ ಟೈಮಲ್ಲಿ ಅದು ಸತ್ಯ ಆಗುತ್ತೆ, ಸತ್ಯ ಆಗುತ್ತೆ. ಯಾವತ್ತು ಈ ಬಲಾಢ್ರ ಅಲ್ಲಾರ್ದಂಥವ್ರ ಕೈಯಲ್ಲಿ ಸತ್ಯ ಇದ್ರೆ ಅದು ಸತ್ಯನೇ ಸುಳ್ಳಾಗುತ್ತೆ.
ಇದಿಷ್ಟೇ ಅಲ್ಲ, ರೆಡ್ಡಿ ಜೈಲಲ್ಲಿದ್ದಾಗ ಬಿಡಿಸೋಕೆ ಮೋದಿ ಹತ್ರ ಮಾತಾಡಿದ್ದೆ ಅಂತ ರಾಮುಲು ಹೊಸ ಬಾಂಬ್ ಹಾಕಿದ್ದಾರೆ.
ಅವತ್ತು janardhan reddy ಜೊತೆಲಿ ಆಲ್ಮೋಸ್ಟ್ ನಾಗೇಂದ್ರ ಅವ್ರು ನಮ್ಮ ಪಾರ್ಟಿಯಲ್ಲಿದ್ದ ಜೈಲಲ್ಲಿದ್ರು. ಅನೇಕ ಮಂದಿ ಬಳ್ಳಾರಿ ಜಿಲ್ಲೆಯಲ್ಲಿ ಇದ್ದಂಥವ್ರು ಎಲ್ಲರೂ ಜೈಲಲ್ಲಿ ಇದ್ರಪ್ಪ ಅವತ್ತಿನ ಸಂದರ್ಭದಲ್ಲಿ. ಅವತ್ತಿದ್ದಂಥ ಟೈಮಲ್ಲಿ ಪ್ರೈಮ್ ಮಿನಿಸ್ಟರ್ ಸಾಬ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ನಮ್ಮ ಪಾರ್ಟಿಗೆ ದೊಡ್ಡ ಅಸೆಟ್ ಇವರೆಲ್ಲ ಕೂಡ, ಪಾರ್ಟಿ janardhan reddy ಇದು ಅದು ಬಿಗ್ ಅಸೆಟ್. janardhan ರೆಡ್ಡಿನ ಅಷ್ಟು ನಾವು ಒಳಗಡೆ ಇರೋದು ಸರಿಯಲ್ಲ, ಅವ್ನ ಪಾಪ ಬಹಳ ದಿನಗಳ ಕಾಲ ಹೆಂಡತಿ ಮಕ್ಕಳು ನಾಲ್ಕೂವರೆ ವರ್ಷ ಆಯ್ತು janardhan reddy ಒಳಗಡೆ ಇದ್ದು, ದಯವಿಟ್ಟು ಬಿಡಿಸ್ರಿ ಅಂದ್ರಿಗಿನ ಅವತ್ತು ಪ್ರೈಮ್ ಮಿನಿಸ್ಟರ್ ಸರ್ ಹತ್ರ ಹೋಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲ ಕಡೆ ಹೋಗಿ ಕೈಕಾಲು ಬೇಡ್ಕೊಂಡು ಅವ್ರಿಗೆ ಒಳ್ಳೇದಾಗುತ್ತೆ ಅಂತೇಳಿ ನಾವು ಬಯಸಿದಂಥವ್ರು.
ರಾಜ್ಯ ಬಿಜೆಪಿಯಲ್ಲಿ ಇಷ್ಟು ದಿನ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಎಂಬ ಸಮರ ನಡೆಯುತ್ತಿತ್ತು. ಈಗ ನೋಡಿದ್ರೆ ರೆಡ್ಡಿ ರಾಮುಲು ನಡುವೆ ಕಾಳಗ ಶುರುವಾಗಿದೆ. ಹಾಗಿದ್ದರೆ ರಾಜ್ಯ ಬಿಜೆಪಿಯಲ್ಲಿ ಏನ್ ನಡೀತಿದೆ ಅಂತ ಕಮಲನಾಯಕರನ್ನ ಕೇಳಿದ್ರೆ ಒಬ್ಬೊಬ್ಬರು ಒಂದೊಂದು ಹೇಳಿಕೆ ಕೊಟ್ರು.
ಈಗಾಗಲೇ sriramulu ಅವರು ಒಪ್ಕೊಂಡಿದ್ದಾರೆ, ನಾನೇನು ಮುಂದುವರಿಯಲ್ಲ ಅನ್ನೋ ಮಾತನ್ನು. ಇದನ್ನು ಮುಕ್ತಾಯ ಮಾಡುವಂಥದ್ದಕ್ಕೆ ಏನು ಮಾಡ್ಬೋದು ಅಷ್ಟನ್ನು ಮಾಡ್ತೀರಿ.
sriramulu ಅವರು ಕೂಡ ನಾವು ವಿನಂತಿ ಮಾಡ್ತೇನೆ, ಅಪಾರ್ಥಕ್ಕೆ ಅವಕಾಶ ಮಾಡಿಕೊಡಬಾರ್ದು, ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಮಗೆ ವಿಶ್ವಾಸ ಇದೆ, sriramulu ಬಿಜೆಪಿ ಬಿಟ್ಟು ಹೋಗಲ್ಲ.
ರಾಮುಲುಜಿ ಅವರ ಮಾತನ್ನು ನಿನ್ನೆ ಕೇಳಿದ್ರೆ ನಮಗೂ ಕೂಡ ಹರ್ಟಾಯಿತು. ಏನು ಚರ್ಚೆ ನಡೆದಿದೆ ನಾಲ್ಕು ಗೋಡೆ ಮಧ್ಯೆ ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಗೌರವಾನ್ವಿತ ರಾಮುಲು ಅವರು ನಮ್ಮ ನಾಯಕರು.
ರೆಡ್ಡಿ ರಾಮುಲು ನಡುವೆ ಎದ್ದಿರುವ ಜಿದ್ದಾಜಿದ್ದಿ ಅಷ್ಟು ಸುಲಭವಾಗಿ ಬಗೆಹರಿಯುವ ಲಕ್ಷಣ ಕಾಣ್ತಿಲ್ಲ. ಯಾಕಂದ್ರೆ ಇವರಿಬ್ಬರೂ ಒಂದೇ ತಟ್ಟೆಯಲ್ಲಿ ಊಟ ಮಾಡುವಂತಹ ಕಾಲ ಒಂದಿತ್ತು. ಆದ್ರೀಗ ಆ ಫ್ರೆಂಡ್ಶಿಪ್ ಅನ್ನ ಪಬ್ಲಿಕ್ ಆಗಿಯೇ ಒದ್ದು ದೂರವಾದಂತೆ ಕಾಣುತ್ತಿದ್ದಾರೆ. ರಾಮುಲು ಅವರ ಜಾತಕವನ್ನ ರೆಡ್ಡಿ ಜಾಲಾಡುತ್ತಿದ್ದರೆ ರೆಡ್ಡಿಯ ಗುಣವಿಶೇಷತೆಗಳನ್ನ ರಾಮುಲು ಬಿಚ್ಚಿಡುತ್ತಿದ್ದಾರೆ. ಇದರಿಂದ ಯಾರಿಗೆ ಲಾಭ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದ್ರೆ ರಾಜ್ಯದ ಜನರಿಗಂತೂ ಒಂದಿಷ್ಟು ಬಿಟ್ಟಿ ಮನರಂಜನೆಯ ಜೊತೆಗೆ ಒಂದಿಷ್ಟು ಅಸಲಿಯತ್ತುಗಳ ಅರಿವಾಗುತ್ತಿರುವುದು ಸುಳ್ಳಲ್ಲ. Bureau report, news eighteen.
ಈ sriramulu ಹಾಗೂ ರೆಡ್ಡಿ ವಾಕ್ಸಮರ ಇಲ್ಲಿಗೆ ಮುಗಿಲಿಲ್ಲ. ಕಹಾನಿಯಲ್ಲಿ ಮತ್ತಷ್ಟು ಟ್ವಿಸ್ಟ್ಗಳಿದ್ದಾವೆ. sriramulu ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ ಸೇರ್ತಿದ್ದಾರೆ ಅನ್ನುವಂಥದ್ದು ರೆಡ್ಡಿ ಅವರ ಮಾತು. ಸತೀಶ್ ಜಾರಕಿಹೊಳಿ ಅವರನ್ನ ಕೆಡವೋದಿಕ್ಕೆ, ಅವ್ರನ್ನ ಡಮ್ಮಿ ಮಾಡೋದಕ್ಕೆ ಡಿ ಕೆ ಶಿವಕುಮಾರ್ ಮಾಡಿರುವಂಥ ಪ್ಲಾನ್ ಇದು ಅಂತ gali janardhana reddy ಅವರು ಹೇಳಿದ್ದಾರೆ. ರೆಡ್ಡಿ ಮಾತಿಗೆ ಡಿ ಕೆ ಶಿವಕುಮಾರ್ ಏನಾದರೂ, ಸಿ ಎಂ ಏನು ಹೇಳಿದ್ರು ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ಕಾಂಗ್ರೆಸ್ಗೆ ಹೋಗ್ತೀರಾ, ಇನ್ನೊಂದಕ್ಕೆ ಹೋಗ್ತೀರಾ, ನಿನಗೆ ಮತ್ತು ಪಕ್ಷಕ್ಕೆ ಬಿಟ್ಟಿದ್ದು.
ನೇಚರ್ ಬರಕಂದ್ರೆ ಆತ ಅದರಿಂದ ಬೆಳೆದನ್ರಿ, ದೊಡ್ಡ ಮನುಷ್ಯ ಆಗ್ಯಾನ ಪಾಪ.
janardhan reddy sriramulu ಎಂತ ಸ್ನೇಹಿತರು ಅಂದ್ರೆ ಒಬ್ಬರಿಗೊಬ್ಬರು ಪ್ರಾಣಕ್ಕೆ ಪ್ರಾಣ ಕೊಡ್ತೀವಿ ಅಂತಿದ್ರು. ಆದ್ರೆ ಇವತ್ತು ನಿನ್ನನ್ನ ಜೈಲಿಗೆ ಕಳಿಸ್ತೀನಿ ಅನ್ನೋ ಮಟ್ಟಿಗೆ ಒಬ್ಬರಿಗೊಬ್ಬರು ಚಾಲೆಂಜ್ ಮಾಡ್ತಿದ್ದಾರೆ. janardhana reddy Ramulu ಎಷ್ಟು ವಾಗ್ಯುದ್ಧ ನಡೆಸೋಕೆ ಕಾರಣ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಂತೆ. ಎಂಥದ್ದೊಂದು ಬಾಂಬ್ ಹಾಕಿದ್ರು janardhana reddy.
ಅಂದ್ರೆ ಏನು, ಡಿ ಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿ ಅವ್ರನ್ನ ಮಣಿಸೋದಕ್ಕೆ ಯಾರಾದ್ರೂ ಒಬ್ಬರು ಬೇಕು ಅಂತೇಳಿ ಕಾಂಗ್ರೆಸ್ಗೆ ಹೋಗ್ತೀರಾ, ಇನ್ನೊಂದಕ್ಕೆ ಹೋಗಿ ನಿನಗೆ ಬಿಟ್ಟಿದ್ದು.
ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರ್ತಾರ sriramulu? ಈಗಾಗಲೇ sriramulu ಕಾಂಗ್ರೆಸ್ ಸೇರ್ಪಡೆಗೆ ರೆಡಿಯಾಗಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರನ್ನು ರಾಜಕೀಯವಾಗಿ ಕಾಂಗ್ರೆಸ್ನಲ್ಲಿ ಮುಗಿಸೋಕೆ ಡಿಕೆ ಶಿವಕುಮಾರ್ ಸ್ಕೆಚ್ ಹಾಕಿದ್ದಾರೆ. ಅದಕ್ಕೆ ರಾಮುಲುಗೆ ಆಹ್ವಾನ ಕೊಟ್ಟಿದ್ದಾರೆ ಅಂತ ರೆಡ್ಡಿ ಬಾಂಬ್ ಹಾಕಿದ್ದಾರೆ. ಸತೀಶ್ರನ್ನ ಮಟ್ಟ ಹಾಕೋಕೆ ನಾನ್ಯಾರು, ಅದು ರೆಡ್ಡಿ ಊಹೆ ಅಷ್ಟೇ ಅಂದ್ರು ರಾಮುಲು.
ಅಂದ್ರೆ ಏನು, ಡಿ ಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿ ಅವ್ರನ್ನ ಮಣಿಸೋದಕ್ಕೆ ಯಾರಾದರೂ ಒಬ್ಬರು ಬೇಕು ಅಂತೇಳಿ, ಅದು ಶ್ರೀರಾಮುಲನ್ನ ಹೇಗಾದರೂ ತಗೋಬೇಕು ಅಂತೇಳಿ ಶ್ರೀರಾಮುಲಿಗೆ ಇಲ್ಲಿ ಇರೋ ವಾತಾವರಣ ನೋಡಿಕೊಂಡು ಇದೆಲ್ಲ ಕೂಡ ನಾನೇ ಟಿವಿಗಳಲ್ಲಿ ನೋಡ್ತಾ ಇರೋದು. ಅದೇನು ನನಗೆ ನೇರವಾಗಿ ಬಂದು ಯಾರೂ ಹೇಳಿದ್ದಂತಲ್ಲ. ನಾನು ಹೇಳ್ತಾ ಇರೋದೇನೆಂದರೆ, ನೀವು ಇರಬೇಕಾ ಬಿಡಬೇಕಾ ಅದು ನಿನಗೆ ಮತ್ತು ಪಕ್ಷಕ್ಕೆ ಬಿಟ್ಟಿದ್ದು. ನಿನ್ನ ಮನಸ್ಸಿಗೆ ಏನು ತೋಚುತ್ತೆ, ಏನು ಅನ್ನುತ್ತೆ, ಇರಬೇಕಾ ಅಥವಾ ಕಾಂಗ್ರೆಸ್ಗೆ ಹೋಗ್ತೀರಾ, ಇನ್ನೊಂದಕ್ಕೆ ಹೋಗ್ತೀರಾ, ಇನ್ನೊಂದು ಯಾವ ವಿಚಾರ ಏನನ್ನೋದು ಅದು ನಿನಗೆ ಬಿಟ್ಟಿದ್ದು.
ಅವ್ರು ಊಹೆ ಇರ್ಬೋದು, ಯಾವುದು janardhan reddy ಅವರು ಊಹೆ ಅಂದ್ರೆ ಊಹೆ ಅಂದ್ರೆಗಿನ ಅವ್ರನ್ನ ಮಟ್ಟಾಕಕ್ಕ ನಾನು ಸತೀಶ್ ಅವ್ರನ್ನ ಮಟ್ಟಾಕಕ್ಕ ನಾನ್ಯಾರಣ್ಣ, ನಾನ್ಯಾರು? ಸತೀಶ್ ಅವ್ರ ಮಟ್ಟಕ್ಕೆ ಅವ್ರ ಪಾರ್ಟಿಯಲ್ಲಿ ಅವ್ರು ದೊಡ್ಡವರು, ನನ್ನ ಪಾರ್ಟಿಯಲ್ಲಿ ನಾನು ದೊಡ್ಡವನಣ್ಣ. ನಾನು ಅವರು ಅವ್ರ ಮಟ್ಟಾಕಕ್ಕ ನಾನೇ ಅವನು.
ಸದ್ಯಕ್ಕೆ ರಾಮುಲು ಪಕ್ಷ ಬಿಡೋದಕ್ಕೆ ರೆಡಿಯಾಗಿದ್ದಾರೆ ಅನ್ನೋದು ಚರ್ಚೆ ಆಗ್ತಿದೆ. ಇದರ ಮಧ್ಯೇನೆ ಆಪ್ತರ ಜೊತೆ sriramulu ಸಭೆ ಮಾಡಿದ್ರು. ಅದೇ ಹೊತ್ತಲ್ಲೇ ಶ್ರೀರಾಮುಲುಗೆ ಕರೆ ಮಾಡಿರುವ ಜೆಪಿ ನಡ್ಡಾ ದೆಹಲಿಗೆ ಬರಲು ಆಹ್ವಾನ ಕೊಟ್ರು. ಆದಷ್ಟು ಬೇಗ ದೆಹಲಿಗೂ ಹೋಗ್ತೀನಿ, ಪಕ್ಷ ಬಿಡೋ ಸಮಯ ಬಂದ್ರೆ ಪ್ರಧಾನಿ ಶಾ ರಾಜ್ನಾಥ್ ಹತ್ರ ಹೋಗಿ ಹೇಳ್ತೀನಿ ಅಂತಿರೋ ರಾಮುಲು. ನನ್ನ ಪಕ್ಷದಲ್ಲಿ ನಾನಿದ್ರೆ ರಾಜ, ಅಲ್ಲಿಗೆ ಹೋದ್ರೆ ಗುಲಾಮನಾಗ್ತೀನಿ ಅಂದ್ರು ರಾಮುಲು.
ಅವರು ಬಹಳಷ್ಟು ಮಂದಿ ಕೇಳಿದ್ರು, ಏನಪ್ಪ ರಾಮುಲು ಅವರು ಪಾರ್ಟಿ ಬಿಟ್ಟು ಹೋಗ್ತೀರಾ ಹಂಗ ಹಿಂಗ ಅಂತ ಹೇಳಿ. ನಾನು ಹೇಳಿದೆ, ಪಾರ್ಟಿ ಬಿಟ್ಟು ಅಂತ ಪರಿಸ್ಥಿತಿ ಬಂದಂತ ಟೈಮಲ್ಲಿ ಕೂಡ ಆ ರೀತಿ ಪಾರ್ಟಿ ಬಿಟ್ಟು ಹೋಗುವಂತ ಪ್ರಶ್ನೆ ಇಲ್ಲ. ಮುಂದಕ್ಕೆ ಕೂಡ ನಾನು ಹೈಕಮಾಂಡ್ ಅವ್ರನ್ನ ನಾನು ಕೇಳ್ಕೊಂತೀನಿ, ಪ್ರೈಮ್ ಮಿನಿಸ್ಟರ್ಗಳ ಹತ್ರ ಹೋಗ್ತೀನಿ. ಅಮಿತ್ ಶಾ ಅವರು ಕೂಡ ಪಾಪ ನನಗೆ ಅನೇಕ ಬಾರಿ ರಾಮುಲು ಈ ಆಪ್ತೋ ಜಮೀನ್ಸಿ ಹುಟ್ಟುಕು ಆಯಿಸೋ ಲೀಡರ್ ಅಂದ್ರೆ ಕೆಳಮಟ್ಟದಿಂದ ಬೆಳೆದಂತ ಲೀಡರ್ ಅಂತೇಳಿ ಅಮಿತ್ ಶಾ ಅವರು ಹೇಳ್ತಿರ್ತಾರೆ. ಅಣ್ಣ ಪ್ರಬಲ ನಾಯಕರಾದ್ರೆ ಕೂಡ ನೋಡೋಣ, ನನ್ನ ಪಾರ್ಟಿಯಲ್ಲಿ ನಾನು ಶಕ್ತಿವಂತ ಇಲ್ಲ ಅನ್ನಕ್ ಹೋಗಲ್ಲ ಅಣ್ಣ. ಒಬ್ಬೂರು ರಾಜ, ಒಬ್ಬೂರಿನಲ್ಲಿ ಗುಲಾಮನ. ನಾನು ಈ ಈ ಪಾರ್ಟಿಯಲ್ಲಿ ಕಿಂಗ್ ಆಗಿರ್ಬೋದು, ಈ ಪಾರ್ಟಿಯಲ್ಲಿ ಪ್ರಬಲ ನಾಯಕ, ಆ ಪಾರ್ಟಿಯಲ್ಲಿ ನಾನು ಸೊನ್ನೆನೆ. ಇದು this is practical what I'm saying.
Congress ಪಕ್ಷದಲ್ಲಿ ಸತೀಶ್ ಜಾರಕಿಹೊಳಿ ಮತ್ತು ಡಿಕೆ ಶಿವಕುಮಾರ್ ಅವರ ಮಧ್ಯೆ ಮುನಿಸು ಬೇಸರಾಗಿರೋದು ಸಹಜ. ಆದ್ರೆ ಕಾಂಗ್ರೆಸ್ನಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನು ಮುಗಿಸೋಕೆ sriramulu ಡಿಕೆ ಶಿವಕುಮಾರ್ ಅವರ ಪಾಲಿಗೆ ಅಸ್ತ್ರ ಆಗಿದ್ದಾರೆ ಅನ್ನೋದು ಅಚ್ಚರಿ. ಇದೇ ವಿಷಯದ ಬಗ್ಗೆ ಡಿಕೆ ಶಿವಕುಮಾರ್ ಅನ್ನ ಕೇಳಿದ್ರೆ ನಾನು ಯಾರನ್ನು ಸಂಪರ್ಕಿಸಿಲ್ಲ, ಬಿಜೆಪಿ ಅವರೇ ಕಳಿಸ್ತಿದ್ದಾರೆ ಅಂದ್ರು. ಇನ್ನೊಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಮಾತಾಡಿ ಬಿಜೆಪಿಯವರಲ್ಲೇ ಮೂರು ಗುಂಪುಗಳಿವೆ, ನಮ್ಮಲ್ಲಿಲ್ಲ ಅಂದ್ರು.
ನನ್ನ ಹತ್ರ ಯಾರು ಭೇಟಿ ಮಾಡಿಲ್ಲ, ಸುಳ್ಳು. ಅವರ ಇಂಟರ್ನಲ್ ಪಾರ್ಟಿ ಪ್ರಾಬ್ಲಮೇ ಹೊರತು ನನಗೂ ಅದಕ್ಕೂ ಸಂಬಂಧ ಇಲ್ಲ. ನನ್ನ ಹತ್ರ ಪಾಪ ಅವ್ರು ಯಾರು ಭೇಟಿನೂ ಮಾಡಿಲ್ಲ. ಅವರ ಇಂಟರ್ನಲ್ ಜಗಳ ಏನೇನೋ ಮಾಡ ಅವರೇ ಬಹುಶಃ ಪಾರ್ಟಿ ಕಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ಬೋದು.
ಬಿಜೆಪಿನಲ್ಲಿ ಮೂರ್ನಾಲ್ಕು ಗುಂಪುಗಳಿದಾವೆ, ನಮ್ಮ ಪಾರ್ಟಿನಲ್ಲಿ ಯಾವ ಗುಂಪು ಇಲ್ಲ. ನಾನು ಡಿ ಕೆ ಶಿವಕುಮಾರ್ ಇಲ್ಲೇ ಇದ್ದೀವಲ್ಲ, ಗುಂಪೆಲ್ಲಿದೆ ನಮ್ಮ ಹತ್ರ? There is no groupism in our party.
Ramulu is also a powerful leader of our community, not only for S T community. ಅವರು ಎಲ್ಲ ಸಮುದಾಯದವರು ಕೂಡ ಅವರನ್ನು ವಿಶ್ವಾಸದಿಂದ ಕಾಣ್ತಾ ಇದ್ದದ್ದಂಥದ್ದು ನಾನು ನೋಡಿದ್ದೀನಿ. ಈಗ ಅವ್ರೇನಾದ್ರು ಬಿ ಜೆ ಪಿ ಪಾರ್ಟಿನಲ್ಲಿ ಅವ್ರಿಗೇನಾದ್ರು ಅಸಮಾಧಾನ ಆಗಿ ಅವ್ರೇನಾದ್ರು ಹೊರ ಬಂದರೆ ಕಾಂಗ್ರೆಸ್ಗೆ ನಾನು ಅವರನ್ನು ಸ್ವಾಗತ ಮಾಡ್ತೀನಿ.
ಕಾಂಗ್ರೆಸ್ ನಾಯಕರು ಆಗಾಗ ಬಿಜೆಪಿ ಅಧಿರಥ ಮಹಾರಥರೇ ಕಾಂಗ್ರೆಸ್ಗೆ ಬರ್ತಾರೆ ಅಂತಿದ್ರು. ಸಂಕ್ರಾಂತಿ ಬಳಿಕ ಕ್ರಾಂತಿ ಆಗುತ್ತೆ ಅಂತಿದ್ರು. ಈಗ ರೆಡ್ಡಿ ಹಾಕಿರೋ ಬಾಂಬ್ ರಾಮುಲು ಅವರ ನಿಗೂಢ ಹೆಜ್ಜೆಗಳನ್ನ ನೋಡ್ತಿದ್ರೆ ನಿಜಾನ ಅನ್ನಿಸ್ತಿದೆ. ಏನೇ ಆಗ್ಲಿ, ರಾಮುಲು ಕಾಂಗ್ರೆಸ್ ಸೇರೋದು ನಿಜವೇ ಆದ್ರೆ ಅದು ರಾಜ್ಯ ಬಿಜೆಪಿಗೆ ದೊಡ್ಡ ಹೊಡೆತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನೋಡೋಣ ಏನೇನಾಗತ್ತೆ ಅಂತ.
Bureau report, news eighteen.
ಇನ್ನು ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸದ್ದು ಮಾಡಿದಂತಹ ಮೂಡಾ ಹಗರಣದ ತನಿಖೆಯನ್ನು ಲೋಕಾಯುಕ್ತ ಪೊಲೀಸರು ಪೂರ್ಣಗೊಳಿಸಿದ್ದಾರೆ. ಸೋಮವಾರ ಕೋರ್ಟ್ಗೆ ತನಿಖಾ ವರದಿಯನ್ನು ಕೂಡ ಸಲ್ಲಿಸಲಾಗ್ತಾ ಇದೆ. ತನಿಖಾ ವರದಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ ಅಂತ ದೂರುದಾರರು ಆರೋಪಿಸ್ತಾ ಇದ್ದಾರೆ.
ಮುಡಾ ಹಗರಣದ ಲೋಕಾಯುಕ್ತ ತನಿಖೆ ಪೂರ್ಣ. ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿಗೆ ಕ್ಲೀನ್ ಚೀಟ್. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕುಟುಂಬವನ್ನ ಸಂಕಷ್ಟಕ್ಕೆ ಸಿಲುಕಿಸಿರುವ ಮುಡಾ ಹಗರಣದ ತನಿಖೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಮೈಸೂರು ತಾಲೂಕಿನ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾಲ್ಕುನೂರ ಅರವತ್ನಾಲ್ಕರಲ್ಲಿ ಮೂರು ಪಾಯಿಂಟ್ ಒಂದು ಆರು ಎಕರೆ ಭೂಮಿಯನ್ನ ಕಾನೂನು ಬಾಹಿರವಾಗಿ ಪರಿವರ್ತನೆ ಮಾಡಲಾಗಿದೆ. ಸಿದ್ದರಾಮಯ್ಯ ಕುಟುಂಬ ಹಗರಣದಲ್ಲಿ ಭಾಗಿಯಾಗಿದೆ ಅಂತ ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಗಂಭೀರ ಆರೋಪವನ್ನ ಮಾಡಿ ದೂರು ದಾಖಲಿಸಿದ್ರು. ರಾಜ್ಯಪಾಲರು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ಬಳಿಕ ಹೈಕೋರ್ಟ್ ಲೋಕಾಯುಕ್ತ ತನಿಖೆಗೆ ಆದೇಶಿಸಿತ್ತು. ಈಗ ನಾಲ್ಕು ತಿಂಗಳು ಕಾಲ ತನಿಖೆ ನಡೆಸಿ ಮೈಸೂರು ಲೋಕಾಯುಕ್ತ ಪೊಲೀಸರು ತನಿಖಾ ವರದಿಯನ್ನ ಸಿದ್ಧಪಡಿಸಿದ್ದಾರೆ. ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಪಾತ್ರ ಎಲ್ಲೂ ಕಂಡುಬಂದಿಲ್ಲ, ಎಲ್ಲಿಯೂ ಅವರು ಪ್ರಭಾವ ಬೀರಿಲ್ಲ, ಯಾವ ಅಧಿಕಾರಿಗಳ ಮೇಲೂ ಒತ್ತಡ ಹಾಕಿಲ್ಲ. ಡಿನೋಟಿಫೈ ಮಾಡುವಾಗ ಮತ್ತು ಭೂ ಪರಿವರ್ತನೆ ಮಾಡುವಾಗ ಅಧಿಕಾರಿಗಳು ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ. ಸಿಎಂ ಪತ್ನಿ ಪಾರ್ವತಿ ನಿಯಮಾವಳಿಗಳ ಪ್ರಕಾರವೇ ಸೈಟ್ ಪಡೆದಿದ್ದಾರೆ ಅಂತ ಎಸ್ಪಿ ಟಿಜೆ ಉದೇಶ್ ನೇತೃತ್ವದಲ್ಲಿ ಸಿದ್ಧಪಡಿಸಿರುವ ವರದಿಯಲ್ಲಿ ಉಲ್ಲೇಖಿಸಲಾಗಿದೆಯಂತೆ. ಜನವರಿ ಇಪ್ಪತ್ತೇಳರ ಒಳಗೆ ಹೈಕೋರ್ಟ್ಗೆ ಅಂತಿಮ ವರದಿಯನ್ನ ಸಲ್ಲಿಸಬೇಕು. ಹಾಗಾಗಿ ವರದಿಯನ್ನ ಸೋಮವಾರ ಕೋರ್ಟ್ಗೆ ಸಲ್ಲಿಸಲಾಗುತ್ತದೆ. ಕ್ಲೀನ್ ಚಿಟ್ ವದಂತಿ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಸಿಎಂ ನನ್ಗೇನು ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ಕೇಸ್ನಲ್ಲಿ ತಮ್ಮ ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್ ಲೋಕಾಯುಕ್ತ ಪೊಲೀಸರು.
ನಂಗೆ ಗೊತ್ತಿಲ್ಲಪ್ಪ, ನನಗೆ
ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಮತ್ತೆ ಅವ್ರ ಪತ್ನಿ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ.
ನಂಗೆ ಗೊತ್ತಿಲ್ರಿ.
ಲೋಕಾಯುಕ್ತ ತನಿಖೆ ಮೇಲೆ ದೂರುದಾರ ಸ್ನೇಹಮಯಿ ಕೃಷ್ಣ ಅನುಮಾನ ವ್ಯಕ್ತಪಡಿಸಿದ್ರು. ಸಿದ್ದರಾಮಯ್ಯ ಪ್ರಭಾವ ಬೀರಿರೋದು ಸತ್ಯ, ನನ್ನ ಹೋರಾಟ ಇಲ್ಲಿಗೆ ನಿಲ್ಸಲ್ಲ, ಪ್ರಕರಣವನ್ನ ತಾರ್ಕಿಕ ಅಂತ್ಯಕ್ಕೆ ಒಯ್ಯುತ್ತೇನೆ ಅಂತಿದ್ರೆ. ಲೋಕಾಯುಕ್ತದಲ್ಲಿ ನ್ಯಾಯಯುತ ತನಿಖೆ ಆಗಿಲ್ಲ, ಪ್ರಕರಣವನ್ನ ಮುಚ್ಚಿ ಹಾಕೋಕೆ ಪ್ರಯತ್ನ ಆಗಿದೆ ಅಂತ ಬಿಜೆಪಿ ಶಾಸಕ ಶ್ರೀವತ್ಸ, ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ.
ಸೊ ಸಿದ್ದರಾಮಯ್ಯರ ಕುಟುಂಬಕ್ಕೆ ಸಂಬಂಧಪಟ್ಟ ಒಂದು ಜಮೀನು ಮತ್ತು ನಿವೇಶನ ವಿಚಾರದಲ್ಲಿ ಈ ರೀತಿ ನಡ್ಕೊಂಡಿದೆ ಅಂತಂದ್ರೆ, ಸೊ ಸಿದ್ದರಾಮಯ್ಯವರ ಪ್ರಭಾವ ಬೀರೋದಂದ್ರೆ ಅಲ್ಲಿ ಸ್ಪಷ್ಟ ಗೊತ್ತಾಗುತ್ತೆ.
ಇ ಡಿ ಅವರು ಇಷ್ಟೊಂದು ಆಸ್ತಿಯನ್ನ ಸೀಸ್ ಮಾಡ್ತಾರೆ ಅಂದ್ರೆ ಲೋಕಾಯುಕ್ತವ್ರು ಯಾಕೆ ಸುಮ್ಮನೆ ಇದ್ದಾರೆ? ಈ ಒಂದು ಲೋಕಾಯುಕ್ತ ಪೊಲೀಸರು ಇದನ್ನ ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಆದರೆ ಸರ್ಕಾರ ಇದು ಸರ್ಕಾರದ ಮುಖ್ಯಮಂತ್ರಿನ ಮುಖ್ಯಸ್ಥನ ಎದುರುಗಡೆ ಕೂರಿಸ್ಕೊಂಡು ಚಾರ್ಜ್ ಶೀಟ್ ಮಾಡ್ತಾರೆ ಅನ್ನೋ ನಂಬಿಕೆ ಇಲ್ಲ. ಹಾಗಾಗಿ ಸಿ ಬಿ ಐ ಕೊಡಿ ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ವಿ.
ಲೋಕಾಯುಕ್ತದಿಂದ ಕ್ಲೀನ್ ಚೀಟ್ ಸಿಕ್ಕರೂ ಸಿಎಂ ಸಿದ್ದರಾಮಯ್ಯನವರಿಗೆ ಟೆನ್ಷನ್ ಮಾತ್ರ ಕಡಿಮೆ ಆಗೋದಿಲ್ಲ. ಯಾಕಂದ್ರೆ ಇಡಿಯಿಂದ ನಡೆಯುತ್ತಿರುವ ತನಿಖೆ ಇನ್ನೂ ಪ್ರಗತಿಯಲ್ಲಿದೆ. ಹಗರಣದ ತನಿಖೆಯನ್ನ ಸಿಬಿಐಗೆ ವಹಿಸಬೇಕು ಅನ್ನೋ ಅರ್ಜಿಗಳು ಕೋರ್ಟ್ನಲ್ಲಿದ್ದು, ಜನವರಿ ಇಪ್ಪತ್ತೇಳರಂದೇ ಸಿಬಿಐ ತನಿಖೆ ವಿಚಾರವಾಗಿ ಹೈಕೋರ್ಟ್ ತೀರ್ಪು ನೀಡುವ ನಿರೀಕ್ಷೆ ಇದೆ. ಹೀಗಾಗಿ ಪ್ರಕರಣದ ಕುರಿತು ಕುತೂಹಲ ಇದೀಗ ಮತ್ತಷ್ಟು ಜಾಸ್ತಿಯಾಗ್ತಿದೆ. Bureau report, news eighteen.
ಎರಡ್ ಸಾವಿರದ ಒಂಬತ್ತರಲ್ಲಿ ಮಂಗಳೂರಿನಲ್ಲಿ ಪಬ್ ಮೇಲೆ ಶ್ರೀರಾಮ ಸೇನೆ ದಾಳಿ ಮಾಡಿತ್ತು. ಅಂಥದ್ದೇ ದಾಳಿ ಇವತ್ತು ಮಂಗಳೂರಿನಲ್ಲಿ ನಡೆದಿದೆ. ಶ್ರೀರಾಮ ಸೇನೆಯ ಬದಲಿಗೆ ರಾಮ ಸೇನೆಯವರು ಮಾಡಿದ್ದಾರೆ. ಪಾರ್ಲರ್ ಹೆಸರಲ್ಲಿ ವೇಶ್ಯಾವಾಟಿಕೆ ದಂಧೆ ನಡೆಸ್ತಾ ಇದ್ದಾರೆ ಅಂತ ಹೇಳ್ಕೊಂಡು ದಾಂಧಲೆ ಮಾಡಿದ್ದಾರೆ. ಆದರೆ ಪೊಲೀಸರಿಗೆ ದೂರು ಕೊಡದೆ ದಾಳಿ ಮಾಡಿದವರಿಗೆ ಕಾನೂನಿನ ಕೋಳವನ್ನು ತೋರಿಸಲಾಗಿದೆ.
ಏಕಾಏಕಿ ನುಗ್ಗಿದ್ರು, ನೈತಿಕ ಪೊಲೀಸ್ಗಿರಿ ಮೆರೆದ್ರು. ರಾಮಸೇನೆ ಸಿಟ್ಟು, ಮಸಾಜ್ ಸೆಂಟರ್ ಪುಡಿ ಪುಡಿ. ಮಂಗಳೂರು ಅಂದ್ರೆ ಸಾಕು, ಒಂದಲ್ಲ ಒಂದು ವಿಷಯಕ್ಕೆ ಸುದ್ದಿ ಆಗ್ತಾನೇ ಇರುತ್ತೆ. ಅದು ರಾಜಕೀಯವೇ ಆಗ್ಬಹುದು, ಹಿಂದುತ್ವದ ಘರ್ಷಣೆಯೇ ಆಗ್ಬಹುದು. ಅಷ್ಟೇ ಯಾಕೆ, ಹಸಿ ಬಿಸಿ ವಿಷಯದಲ್ಲೂ ಹಿಂದೆ ಬಿದ್ದಿದ್ದಿಲ್ಲ. ಇವತ್ತು ಕೂಡ ಮಟಮಟ ಮಧ್ಯಾಹ್ನ ದೊಡ್ಡ ಹೈಡ್ರಾಮಾ ನಡೆದೋಗಿದೆ. ಮಸಾಜ್ ಪಾರ್ಲರ್ ಹೆಸರಲ್ಲಿ ಖುಲ್ಲಂ ಖುಲ್ಲಾ ಆಟ ನಡೆಸ್ತಿದ್ದಾರೆ ಅನ್ನೋ ಆರೋಪದ ಮೇಲೆ ರಾಮಸೇನೆ ಕಾರ್ಯಕರ್ತರು ಅಬ್ಬರಿಸಿ ಬೊಬ್ಬಿರಿದಿದ್ದಾರೆ. ಏಕಾಏಕಿ ಪಾರ್ಲರ್ಗೆ ನುಗ್ಗಿ ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಪೀಸ್ ಪೀಸ್ ಮಾಡಿದ್ದಾರೆ.
ಈಗ ಸೆಲೂನ್ ಮಾಲಕರು ಹೇಳ್ತಾರೆ, ನೀವೇ ಕಾರ್ಯಕರ್ತರು ಬೇಕು ಬೇಕಂತ ಅಲ್ಲಿ ಕಾಂಡೋಮ್ ಎಸ್ತಿದ್ದು, ನಾವೇನು ಅಲ್ಲಿ ಅಕ್ರಮ ಚಟುವಟಿಕೆ ಮಾಡಿಲ್ಲ ಅಂತ ಹೇಳಿ.
ಆ ಈ ರೀತಿ ಕಾಂಡೋಮ್ ಎಸೆದಿದ್ದಾರೆ ಬೇಕು ಬೇಕಂತಲೇ. ಕಳ್ಳರು ಯಾವತ್ತೂ ಸತ್ಯ ಹೇಳ್ತಾರಾ? ಇಲ್ಲಲ್ಲ.
ಮಂಗಳೂರಿನ ಬಿಜೈ ಕೆಎಸ್ಆರ್ಟಿಸಿ ಬಳಿ ಇರೋ ಕಲರ್ಸ್ ಯುನಿಸೆಕ್ಸ್ ಮಸಾಜ್ ಸೆಂಟರ್ ಬಗ್ಗೆ ಆಗಾಗ್ಗ ಹತ್ತಾರು ಆರೋಪ ಕೇಳಿಬರ್ತಾನೆ ಇದ್ವು. ಮಸಾಜ್ ಹೆಸರಲ್ಲಿ ಮಾಂಸದಂಧೆ ನಡೆಸ್ತಿದ್ದಾರೆ, ಬಾಡಿ ರಿಲೀಫ್ ಮಾಡ್ತೀವಿ ಅಂತ ಮಧುಮಾಸ ತೋರಿಸ್ತಾರೆ ಅಂತ ಹಲವರು ಆರೋಪ ಮಾಡ್ತಾನೆ ಇದ್ರು. ಇವತ್ತು ಏಕಾಏಕಿ ರಾಮಸೇನೆಯ ಪ್ರಸಾದ್ ಅತ್ತಾವರ್ ನೇತೃತ್ವದಲ್ಲಿ ಪಾರ್ಲರ್ಗೆ ನುಗ್ಗಿದ್ದಾರೆ. ಹತ್ತಾರು ಮಂದಿ ಸಿಕ್ಕ ಸಿಕ್ಕಿದ್ದನ್ನೇ ಒಡೆದಾಕ್ತಿದ್ದಂತೆ ಅಲ್ಲಿದ್ದ ಹೆಣ್ಮಕ್ಳು ಕಂಗಾಲಾಗಿದ್ದಾರೆ. ಯಾವಾಗ ಮಸಾಜ್ ಪಾರ್ಲರ್ ಹೈಡ್ರಾಮಾ ದೊಡ್ಡ ಸುದ್ದಿ ಆಯ್ತೋ, ಕಾನೂನು ಸುವ್ಯವಸ್ಥೆ ಡಿಸಿಪಿ ಸಿದ್ಧಾರ್ಥ್ ಗೋಯಲ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಹಲವು ಮಹಿಳೆಯರಿಗೆ ಸಣ್ಣಪುಟ್ಟ ಗಾಯಗಳಾಗಿರೋದು ಗೊತ್ತಾಗಿದ್ದು, ಕಲರ್ಸ್ ಯುನಿಸೆಕ್ಸ್ಗೆ ಬೀಗ ಜಡಿದಿದ್ದಾರೆ. ದೂರು ಕೊಡಲಿ, ದಾಳಿ ಮಾಡೋದು ಸರಿಯಲ್ಲ. ಇನ್ನು ಮಂಗಳೂರು ದಾಳಿ ಬಗ್ಗೆ ಪ್ರತಿಕ್ರಿಯಿಸಿದ ಗೃಹ ಸಚಿವ ಪರಮೇಶ್ವರ್, ಆರೋಪಗಳಿದ್ರೆ ದೂರು ಕೊಡ್ಲಿ, ಅದನ್ನ ಬಿಟ್ಟು ದಾಳಿ ಮಾಡೋದು ಸರಿಯಲ್ಲ ಅಂದಿದ್ರು. ಅಷ್ಟೇ ಅಲ್ಲ, ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು ಅಂತ ಖಡಕ್ ಸೂಚನೆ ಕೊಟ್ಟಿದ್ರು.
ಯಾವ ಉದ್ದೇಶಕ್ಕಾಗಿ ಅವ್ರು ಮಾಡಿದ್ದಾರೆ ಗೊತ್ತಿಲ್ಲ. ಅವ್ರನ್ನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ. ಯಾಕೆಂದ್ರೆ ಇಂಥದ್ದೆಲ್ಲ ನಡಿಬಾರ್ದು. ಅದರಲ್ಲಿ ನಾವು ಕಾನೂನನ್ನ ಕೈಗೆತ್ತಿಕೊಳ್ಬಾರ್ದು ಯಾರು ಕೂಡ. ಒಂದ್ ವೇಳೆ ಅವರು ಯಾರು ಅಂತ ಹೇಳಿ ನಾವು ಈಗ ಐಡೆಂಟಿಫೈ ಮಾಡ್ತೀವಿ, ಮತ್ತೆ ಅವ್ರ ಮೇಲೆ ಏನ್ ಕ್ರಮ ತಗೋಬೇಕು ಪೊಲೀಸ್ನವ್ರು ತಗೊಳ್ತಾರೆ.
ಗೃಹ ಸಚಿವರು ಸೂಚನೆ ಕೊಟ್ಟು ಇನ್ನೂ ಒಂದು ಗಂಟೆ ಆಗಿರಲಿಲ್ಲ, ಅಷ್ಟೊತ್ತಿಗಾಗಲೇ ರಾಮಸೇನೆಯ ಪ್ರಸಾದ್ ಅತ್ತಾವರ್ ಲಾಕ್ ಆಗಿದ್ದಾರೆ. ನ್ಯೂಸ್ ಏಟೀನ್ ಜೊತೆ ಮಾತಾಡ್ತಿದ್ದ ವೇಳೆ ಎಂಟ್ರಿ ಕೊಟ್ಟ ಪೊಲೀಸರು ಪ್ರಸಾದ್ ಅತ್ತಾವರ್ರನ್ನ ಬಂಧಿಸಿದ್ದಾರೆ.
ಒಟ್ನಲ್ಲಿ ಮಂಗಳೂರಿನ ಪಬ್ ದಾಳಿ ಮಾಸುವ ಮುನ್ನವೇ ಮತ್ತೊಂದು ಮಸಾಜ್ ಮೇನಿಯಾ ನಡೆದೋಗಿದೆ. ಅಕ್ರಮ ಚಟುವಟಿಕೆ ನಡೆಸುತ್ತಿದ್ದಾರೆ ಅಂತ ನೈತಿಕ ಪೊಲೀಸ್ಗಿರಿ ಮೆರೆದವರು ಕಂಬಿ ಹಿಂದೆ ಸೇರಿದ್ದಾರೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಅವಾಚ್ಯ ಶಬ್ದ ಬಳಸಿದ ಕೇಸ್ನಲ್ಲಿ ಬಿಜೆಪಿ ಎಂಎಲ್ಸಿ ಸಿಟಿ ರವಿಗೆ ಹೈಕೋರ್ಟ್ ರಿಲೀಫ್ ನೀಡಿದೆ. ಸಿಟಿ ರವಿ ವಿರುದ್ಧ ಜನವರಿ ಮೂವತ್ತರವರೆಗೆ ಬಲವಂತದ ಕ್ರಮ ಕೈಗೊಳ್ಳದಂತೆ ಹೈಕೋರ್ಟ್ ಸೂಚಿಸಿದೆ. ಸೈಫ್ ಅಲಿ ಖಾನ್ಗೆ ನಿಜಕ್ಕೂ ಚಾಕು ಹಾಕಿದ್ದಾರಾ ಅಥವಾ ನಟನೇನಾ ಅಂತ ಮಹಾರಾಷ್ಟ್ರ ಸಚಿವ ನಿತೇಶ್ ರಾಣೆ ಸಂಶಯ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಕಸವನ್ನ ಹೊರಹಾಕಲು ಬಾಂಗ್ಲಾದವನು ಬಂದಿರಬಹುದು ಅಂತ ಸೈಫ್ರನ್ನ ಕಸಕ್ಕೆ ಹೋಲಿಸಿದ್ದಾರೆ ನಿತೇಶ್ ರಾಣೆ.
बटन दब गया तो महिलाओं की मुफ्त बस यात्रा भी बंद।
ದೆಹಲಿಯಲ್ಲಿ ಎಎಪಿ ಅಧಿಕಾರಕ್ಕೆ ಬಂದ್ರೆ ಐದು ವರ್ಷಗಳಲ್ಲಿ ನಿರುದ್ಯೋಗ ಸಮಸ್ಯೆ ನಿರ್ಮೂಲನೆ ಹೀಗಂತ ಕೇಜ್ರಿವಾಲ್ ಭರವಸೆ ನೀಡಿದ್ದಾರೆ. ಜೊತೆಗೆ ದೆಹಲಿಯ ಅಕ್ರಮವಾಗಿ ವಲಸೆ ಮತದಾರರನ್ನ ಸೆಳೆಯಲು ಬಿಜೆಪಿ ಯತ್ನಿಸುತ್ತಿದೆ ಅಂತಾನೂ ಆರೋಪಿಸಿದ್ರು.
के दो ढाई हजार रुपए बचा रहे हैं।
ಹನ್ನೊಂದು ದಿನಗಳಿಂದ ಪ್ರಯಾಗ್ರಾಜ್ ಮಹಾಕುಂಭಮೇಳ ಅದ್ಧೂರಿಯಾಗಿ ನಡೆಯುತ್ತಿದೆ. ರಷ್ಯಾ ಹಾಗೂ ಉಕ್ರೇನ್ನ ವಿದೇಶಿ ಸಂತರು ಇವತ್ತು ದೇವರ ಕೀರ್ತನೆಗಳನ್ನ ಹಾಡಿ ಭಜನೆಯನ್ನ ಮಾಡಿದ್ರು. ಈವರೆಗೂ ತ್ರಿವೇಣಿ ಸಂಗಮದಲ್ಲಿ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಕೋಟಿ ಜನ ಪುಣ್ಯ ಸ್ನಾನ ಮಾಡಿದ್ದಾರೆ. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಎದ್ದಿರುವ ಕಾಡ್ಗಿಚ್ಚು ನಿಯಂತ್ರಣಕ್ಕೆ ಬರ್ತಿಲ್ಲ. ಲಾಸ್ ಏಂಜಲೀಸ್ನ ಕ್ಯಾಸ್ಟೈಕ್ ಸರೋವರದ ಪಕ್ಕದ ಬೆಟ್ಟದಲ್ಲಿ ಭೀಕರ ಕಾಡ್ಗಿಚ್ಚು ಕಾಣಿಸಿದ್ದು ಹತ್ತು ಸಾವಿರ ಎಕರೆಗೆ ವ್ಯಾಪಿಸಿದ್ದು ಐವತ್ತು ಸಾವಿರಕ್ಕೂ ಹೆಚ್ಚು ಜನರನ್ನ ಸ್ಥಳಾಂತರಿಸಲಾಗಿದೆ. ಅತಿ ಎತ್ತರದ ಮಾನವ ಪಿರಮಿಡ್ ನಿರ್ಮಿಸಿ ಭಾರತೀಯ ಸೇನೆಯ ಮೋಟಾರ್ ಸೈಕಲ್ ಸ್ಟಂಟ್ ತಂಡವು ವಿಶ್ವ ದಾಖಲೆ ನಿರ್ಮಿಸಿದೆ. ನಲವತ್ತು ಮಂದಿ ಸೈನಿಕರ ತಂಡ ಏಳು ಬೈಕ್ಗಳಲ್ಲಿ ಇಪ್ಪತ್ತು ಪಾಯಿಂಟ್ ನಾಲ್ಕು ಅಡಿ ಎತ್ತರದ ಪಿರಮಿಡ್ ರಚಿಸಿ ರೆಕಾರ್ಡ್ ಮಾಡಿದ್ದು ಗಣರಾಜ್ಯೋತ್ಸವದಲ್ಲೂ ಸಾಹಸ ಪ್ರದರ್ಶಿಸಲಿದ್ದಾರೆ. ಭಾನುವಾರ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಹಿನ್ನೆಲೆಯಲ್ಲಿ ಉಗ್ರರ ಮೇಲೆ ಯೋಧರು, ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಉತ್ತರ ಪ್ರದೇಶ, ದೆಹಲಿ, ಜಮ್ಮು ಕಾಶ್ಮೀರ ಸೇರಿ ಹಲವೆಡೆ ತೀವ್ರ ತಪಾಸಣೆ ಮಾಡಲಾಗ್ತಿದೆ. ಪೈಲ್ವಾನ್ ಚಿತ್ರದ ನಟನೆಗೆ ಬಂದಿದ್ದ ರಾಜ್ಯ ಪ್ರಶಸ್ತಿಯನ್ನ ನಟ ಸುದೀಪ್ ತಿರಸ್ಕರಿಸಿದ್ದಾರೆ. ನಾನು ಪ್ರಶಸ್ತಿಯನ್ನ ಸ್ವೀಕರಿಸೋದನ್ನ ನಿಲ್ಲಿಸಿದ್ದೇನೆ. ನನಗಿಂತಲೂ ಅತ್ಯುತ್ತಮ ಕಲಾವಿದರಿದ್ದು ಅವರಿಗೆ ಗೌರವ ಸಿಗಲಿ ಅಂತ ನಯವಾಗಿ ರಾಜ್ಯ ಪ್ರಶಸ್ತಿ ತಿರಸ್ಕರಿಸಿದ ಸುದೀಪ್ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಎಟ್ ನೈನ್. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೋಡ್ತಾ ಇರಿ News eighteen Kannada.